ಹೇಳಿಲ್ಲ ನಮ್ ಟೀಚರು, ನಂಗೆ ಆನ್ಸರ್ ಒಂದು ಬೇಕಿದೆ, ಸೀರೆ ಟ್ರಾನ್ಸ್ಪರೆಂಟ್ ಯಾಕಿದೆ? ಅದೆಷ್ಟೇ ಬೇಡ ಅಂದ್ರು ಕಣ್ಣು ಕದ್ ಕದ್ದು ನೋಡ್ತದೆ. ಅದ್ಯಾಕ ಮನ್ಸು ಮೊನ್ನೆಯಿಂದ ಮುದು ಮುದ್ದು ಮಾತಾಡ್ತದೆ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಸೀರೆಲಿ ಹುಡುಗಿರ ನೋಡಲೇಬಾರದು, ನಿಲ್ಲಲ್ಲ ಟೆಂಪ್ರೇಚರು. ಸ್ಕೂಲಲ್ಲಿ ಹೇಳಿ ಕೊಡ್ಬೋದಿತ್ತು, ಹೇಳಿಲ್ಲ ನಮ್ಮ ಟೀಚರು. ನಂಗೆ ಆನ್ಸರ್ ಒಂದು ಬೇಕಿದೆ.
ಸೀರೆ ಟ್ರಾನ್ಸ್ಪರೆಂಟ್ ಯಾಕಿದೆ?
ಅದೆಷ್ಟೇ ಬೇಡ ಅಂದ್ರು ಕಣ್ಣು ಕದ್ದು ಕದ್ದು ನೋಡ್ತದೆ. ಅದ್ಯಾಕೋ ಮನ್ಸು ಮೊನ್ನೆಯಿಂದ ಮುದು ಮುದ್ದು ಮಾತಾಡ್ತದೆ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಸೀರೆಲಿ ಹುಡುಗಿರ ನೋಡಲೇಬಾರದು, ನಿಲ್ಲಲ್ಲ ಟೆಂಪ್ರೇಚರ್.
ಓ! ಮೊದಲ ಸ್ವಾಗತಿಸಿ ನಮ್ಮ ಕನ್ನಡ ಚಲನಚಿತ್ರರಂಗದ lady super star, the one and only Rachita Ram.
ನಮಸ್ಕಾರ ಮುಧೋಳ್, ನಿಮ್ಗೆಲ್ರಿಗೂ ನಮಸ್ಕಾರ. ಹಾ, ನಮಸ್ಕಾರ. ಖುಷಿ ಆಗ್ತಿದೆ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನ ಇನ್ವೈಟ್ ಮಾಡಿದ್ದಕ್ಕೆ, ಮುಧೋಳಿಗೆ ನನ್ನ ಕರ್ಸ್ಕೊಂಡಿದ್ದಕ್ಕೆ ನಿಮ್ಗೆಲ್ರಿಗೂ ಹೃತ್ಪೂರ್ವಕ ವಂದನೆಗಳು ಪ್ರತಿಯೊಬ್ರಿಗೂ. Thank you so much. ಹೇಗ್ ನಡೀತಿದೆ ಕಾರ್ಯಕ್ರಮ? ಸೂಪರ್. ಮುಂದೆ ಅವ್ರದ್ದು ಮಾತ್ರ ಸೌಂಡ್ ಇದೆ, ಹಿಂದೆ ಇರೋರ್ದು ಸೌಂಡೇ ಕೇಳಿಸಿಲ್ಲ. ಯಾಕೆ ಡಲ್ ಆಗ್ಬಿಟ್ಟಿದ್ದೀರಾ? ಮುಂದೆ ಇರೋರ್ ಜೋರ, ಹಿಂದೆ ಇರೋರ್ ಜೋರ? ಮುಂದೆ ಜೋರ.
ಮುಂದೆ ಇರೋರು ಶಾಕ್ ಆಗ್ಬಿಟ್ಟವ್ರೆ. ಇಷ್ಟ ಹತ್ರದಿಂದ ಲೈಫಲ್ಲಿ ರಚಿತನ ಅವ್ರು ನೋಡೇ ಇರ್ಲಿಲ್ಲ, ಶಾಕ್ ಆಗಿ ಫ್ರೀಸ್ ಆಗ್ಬಿಟ್ಟಿದಾರೆಲ್ಲ.
ನಾನು ಫಸ್ಟ್ ಟೈಮ್ ಬಂದಿರೋದು ಮುಧೋಳ್ಗೆ, ಅದಕ್ಕೆ ನಾನು ಹೇಳ್ತಿರೋದು thank you so much ನನ್ನ ಕರ್ಸ್ಕೊಂಡಿದ್ದಕ್ಕೆ.
ಓ ವಾವ್,
ಆ್ಯಂಡ್ ಒಂದು ಒಳ್ಳೆ ಅದ್ಭುತ ಕಾರ್ಯಕ್ರಮಕ್ಕೆ ನನ್ನ ಇನ್ವೈಟ್ ಮಾಡಿದಂಥ ಸಚಿವರಿಗೆ, ಈ ಥರ ಒಂದು ಒಳ್ಳೆ ಕಾರ್ಯಕ್ರಮನ ಆರ್ಗನೈಸ್ ಮಾಡಿದ್ದಕ್ಕೆ thank you.
ನಿಜವಾಗ್ಲೂ ಸಚಿವರಾದಂತಹ ನಮ್ಮ ತಿಮ್ಮಾಪುರ ಸರ್ಗೆ ಒಂದ್ ದೊಡ್ಡ ಚಪ್ಪಾಳೆ ಬರ್ಬೇಕು. ರಚಿತಾ ಅವ್ರು ಹೇಳ್ದಂಗೆ ಇಷ್ಟ ಅದ್ದೂರಿ ಕಾರ್ಯಕ್ರಮ ನಮಗಾಗಿ ಮಾಡ್ಕೊಟ್ಟಿದ್ದಾರೆ ರಚಿತಾ.
ಹೌದು ಹೌದು ಹೌದು, ಚೆನ್ನಾಗಿ ಆರ್ಗನೈಸ್ಡ್ ಆಗಿದೆ. ಎಲ್ಲ ಆರ್ಗನೈಸರ್ಸ್ಗೂ thank you. ಜೊತೆಗೆ ನಿಮ್ಮೆಲ್ರಿಗೂ ಇಲ್ಲಿ ಬಂದು ಈ ತರ ಒಂದು ಬ್ಯೂಟಿಫುಲ್ ಎಂಟರ್ಟೈನ್ಮೆಂಟ್ನ ವೀಕ್ಷಣೆ ಮಾಡ್ತಿರೋದಕ್ಕೆ thank you so much.
Love you all. ಮತ್ತೊಮ್ಮೆ ಕರ್ಸ್ಕೊಳ್ಳಿ ಮುಧೋಳ್ಗೆ, ಬರ್ತಿರ್ತೀವಿ ನಾವು.
ಆದ್ರೆ ನಾವ್ ಅಷ್ಟು ಈಸಿಯಾಗಿ ಈಗ ನಿಮ್ಮನ್ನ ಕಳಿಸ್ಕೊಡಲ್ಲ. ಯಾಕಂದ್ರೆ ಈ ಡಿಂಪಲ್ಗೋಸ್ಕರ ನಾವೆಲ್ಲ ಎಷ್ಟು ಕಾದಿದೀವಿ. ನಮ್ ಹುಡುಗರು ನೋಡಿ ಹೆಂಗೆ ಒಬ್ರ ಮೇಲೆ ಒಬ್ರು ನಿಂತ್ಕೊಂಡು ಕಾಯ್ತಾ ಇದಾರೆ ಆ ಡಿಂಪಲ್ ನೋಡಕ್ಕೆ. ರಚ್ಚು, ಇಲ್ಲಿಂದ ನಮ್ ಬಾಯ್ಸ್ಗೆ ಒಂದು ಫ್ಲೈ ಕಿಸ್ ಕೊಟ್ಬಿಟ್ರೆ ಅವ್ರು ಫುಲ್ ಖುಷಿ ಆಗ್ಬಿಡ್ತಾರೆ. ಪಾಪ ಖುಷಿ ಆಗ್ಲಿ. ಅದು ಬಂತು. ಆ ಡಿಂಪಲ್ ಬೀಳ್ದೇ ಇರೋರು ಯಾರಿದ್ದಾರೆ? ಆ ಡಿಂಪಲ್ಗೆ 100 ಮಿಲಿಯನ್ ಲೈಕ್ಸ್ ಎಲ್ಲ ಬಂದ್ಬಿಟ್ಟಿದೆ ಸರ್. 100 ಮಿಲಿಯನ್ ಅಂದ್ರೆ ಏನ್ ತಮಾಷೆನೇನ್ರಿ? ಕನ್ನಡದಲ್ಲಿ ಏನಮ್ಮಿ ಏನಮ್ಮಿ ಸಾಂಗು, ಅದು ನಮ್ಮ ಅರ್ಜುನ್ ಜನ್ಯ ಸರ್ ಅವರ ಸಂಗೀತ ನಿರ್ದೇಶನ, ವಿಜಯ್ ಪ್ರಕಾಶ್ ಸರ್ ಅವ್ರು ಹಾಡಿರುವಂತ ಹಾಡು.
ಆರೋಗ್ಯ ಕೊಟ್ಟು, ನೆಮ್ಮದಿ ಕೊಟ್ಟು, ಖುಷಿ ಕೊಟ್ಟು ಕಾಪಾಡ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.
ಏಯ್ ಸೂಪರ್, ಜೈ ಡಿ ಬಾಸ್ ಅಂತ ಹೇಳ್ತಾ ಇದಾರೆ. ಎಲ್ಲ ಡಿ ಬಾಸ್ ಫ್ಯಾನ್ಸು ಇದಾರೆ ಅಲ್ಲಿ. ಆ ನಗು ಸಾಕು ರಚ್ಚುದು. ನಾವು ನಿಜವಾಗ್ಲೂ ಮುಧೋಳಲ್ಲಿ ವೇದಿಕೆಯಲ್ಲಿ ನಿಂತು ಹೇಳಲೇಬೇಕು, ನಮ್ಮ ಕನ್ನಡ ಚಲನಚಿತ್ರರಂಗದ ಲೇಡಿ ಸೂಪರ್ ಸ್ಟಾರ್, ನಮ್ಮ ಹೆಮ್ಮೆಯ ನಮ್ಮ ಕನ್ನಡದ ನಟಿ, ನಮ್ಮೆಲ್ಲರ ಪ್ರೀತಿಯ ರಚಿತಾ ರಾಮ್ ಅವ್ರಿಗೆ ಒಂದ್ ದೊಡ್ಡ ವಿಸಿಲ್ ಬರ್ಲೇಬೇಕು ಮುಧೋಳ್. ಅಂಡ್ ರಚಿತಾ ಅವರು ಅಭಿನಯಿಸುವಂತಹ ಎಲ್ಲಾ ಚಿತ್ರಗಳಿಗೆ ಆಲ್ the very best ಹೇಳ್ತಾ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.